ಸ್ನೇಹಿತರೆ ನಮಸ್ಕಾರ. ಶಿವಮೊಗ್ಗ ಜಿಲ್ಲೆಯ ಮಹಿಳಾ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣಾವಕಾಶ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳಿಗೆ ಅಧಿಕೃತ ನೇಮಕಾತಿ ಪ್ರಕಟಣೆ ಹೊರಬಿದ್ದಿದೆ. ಈ ಸಂಪೂರ್ಣ ನೇಮಕಾತಿಯು ಮಹಿಳೆಯರಿಗಾಗಿಯೇ ಮೀಸಲಾಗಿದ್ದು, ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಈಗ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ಒಟ್ಟು ಐದುನೂರ ನಲವತ್ತ್ನಾಲ್ಕು ಹುದ್ದೆಗಳಿವೆ. ಇದರಲ್ಲಿ ಐವತ್ತೊಂಬತ್ತು ಕಾರ್ಯಕರ್ತೆ ಹುದ್ದೆಗಳು ಜೊತೆಗೆ ನಾಲ್ಕುನೂರ ಎಂಬತ್ತೈದು ಸಹಾಯಕಿಯರ ಹುದ್ದೆಗಳು ಅವೈಲೇಬಲ್ ಇದೆ. ವಿದ್ಯಾರ್ಹತೆಯ ಆಧಾರದ ಮೇಲೆ ನೀವು ಯಾವ ಹುದ್ದೆಗೆ ಅರ್ಜಿ ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಮುಂದೆ ನಾವು ತಿಳಿಸ್ಕೊಡ್ತೇವೆ. ಹೊಸನಗರ ತಾಲೂಕಿನಲ್ಲಿ ಅತಿ ಹೆಚ್ಚು ಹುದ್ದೆಗಳು ಅವೈಲೇಬಲ್ ಇದೆ. ಇಲ್ಲಿ ಆರು ಕಾರ್ಯಕರ್ತೆ ಹುದ್ದೆಗಳು ಜೊತೆಗೆ ನೂರ ಮೂವತ್ತೇಳು ಸಹಾಯಕಿ ಹುದ್ದೆಗಳು ಅವೈಲೇಬಲ್ ಇದೆ. ಒಟ್ಟು ನೂರ ನಲವತ್ತ್ಮೂರು ಹುದ್ದೆಗಳು ಹೊಸನಗರ ತಾಲೂಕಿನಲ್ಲಿ ಅವೈಲೇಬಲ್ ಇದೆ. ಅದೇ ಥರ ಶಿವಮೊಗ್ಗ ತಾಲೂಕಿನಲ್ಲಿ ಒಟ್ಟು ನೂರ ಒಂಬತ್ತು ಹುದ್ದೆಗಳು ಅವೈಲೇಬಲ್ ಇದೆ. ಇದರಲ್ಲಿ ಹದಿನಾರು ಕಾರ್ಯಕರ್ತೆ ಹುದ್ದೆಗಳು ಜೊತೆಗೆ ತೊಂಬತ್ತ್ಮೂರು ಸಹಾಯಕಿ ಹುದ್ದೆಗಳು ಅವೈಲೇಬಲ್ ಇದೆ. ಭದ್ರಾವತಿ ತಾಲೂಕಿನಲ್ಲಿ ಒಟ್ಟು ಎಪ್ಪತ್ತೆಂಟು ಪೋಸ್ಟ್ ಅವೈಲೇಬಲ್ ಇದೆ. ಇದರಲ್ಲಿ ಹತ್ತೊಂಬತ್ತು ಕಾರ್ಯಕರ್ತೆ ಹುದ್ದೆಗಳು ಜೊತೆಗೆ ಐವತ್ತೊಂಬತ್ತು ಸಹಾಯಕಿ ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಇನ್ನು ತೀರ್ಥಹಳ್ಳಿ ತಾಲೂಕಿನಲ್ಲಿ ಒಟ್ಟು ಎಂಬತ್ತು ಹುದ್ದೆಗಳು ಖಾಲಿ ಇದೆ. ಇದರಲ್ಲಿ ಹನ್ನೊಂದು ಕಾರ್ಯಕರ್ತೆ ಹುದ್ದೆಗಳು ಜೊತೆಗೆ ಅರವತ್ತೊಂಬತ್ತು ಸಹಾಯಕಿ ಹುದ್ದೆಗಳು ಸೇರಿದೆ. ಹಾಗೆಯೇ ಸಾಗರ ತಾಲೂಕಿನಲ್ಲಿ ಒಟ್ಟು ಅರವತ್ತೈದು ಹುದ್ದೆಗಳು ಖಾಲಿ ಇದೆ. ಇದರಲ್ಲಿ ಮೂರು ಕಾರ್ಯಕರ್ತೆ ಹುದ್ದೆಗಳು ಜೊತೆಗೆ ಅರವತ್ತೆರಡು ಸಹಾಯಕಿ ಹುದ್ದೆಗಳು ಖಾಲಿ ಇದೆ. ಅದೇ ಥರ ಸೊರಬ ತಾಲೂಕಿನಲ್ಲಿ ಒಟ್ಟು ನಲವತ್ತೈದು ಪೋಸ್ಟ್ ಖಾಲಿ ಇದೆ. ಇದರಲ್ಲಿ ನಲವತ್ತೆರಡು ಸಹಾಯಕಿ ಹುದ್ದೆಗಳು ಜೊತೆಗೆ ಮೂರು ಕಾರ್ಯಕರ್ತೆ ಹುದ್ದೆಗಳು ಖಾಲಿ ಇದೆ. ಇನ್ನು ಶಿಕಾರಿಪುರ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ನಾಲ್ಕು ಪೋಸ್ಟ್ ಖಾಲಿ ಇದೆ. ಇದರಲ್ಲಿ ಇಪ್ಪತ್ತ್ಮೂರು ಸಹಾಯಕಿ ಹುದ್ದೆಗಳು ಜೊತೆಗೆ ಒಂದು ಕಾರ್ಯಕರ್ತೆ ಹುದ್ದೆಗಳು ಖಾಲಿ ಇದೆ. ಈಗ ನಾವು ಈ ಪೋಸ್ಟ್ ಅಪ್ಲೈ ಮಾಡಬೇಕಂದ್ರೆ ಏನು ವಿದ್ಯಾರ್ಹತೆ ಇರಬೇಕು ಅನ್ನೋದನ್ನು ನಾವು ನೋಡೋಣ. ಮೊದಲು ಕಾರ್ಯಕರ್ತೆ ಹುದ್ದೆಗೆ ನೀವು ಅಪ್ಲೈ ಮಾಡಬೇಕಂತ ಇದ್ದರೆ ಮಿನಿಮಮ್ ಪಿ ಯು ಸಿ ಪಾಸ್ ಆಗಿರಬೇಕು. ಅದೇ ಥರ ಸಹಾಯಕಿ ಹುದ್ದೆಗೆ ನೀವು ಅಪ್ಲೈ ಮಾಡೋದ್ರೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಜೊತೆಗೆ ಈ ಎರಡು ಹುದ್ದೆಯನ್ನು ನೀವು ಅಪ್ಲೈ ಮಾಡೋರು ಎಸ್ ಎಲ್ ಸಿಯಲ್ಲಿ ಕನ್ನಡ ಭಾಷೆಯನ್ನು ಕಡ್ಡಾಯವಾಗಿ ಕಲ್ತಿರಬೇಕು. ಅದು ಪ್ರಥಮ ಭಾಷೆ ಕನ್ನಡ ಆಗಿರ್ಬೋದು ಅಥವಾ ದ್ವಿತೀಯ ಭಾಷೆ ಆಗಿರಬೇಕು. ಸೊ ಇದು ಇದರಲ್ಲಿರುವ ಮ್ಯಾಂಡೇಟ್ರಿ ನಿಯಮ ಆಗಿದೆ. ನೀವು ಅರ್ಜಿಯನ್ನು ಸಲ್ಲಿಸಲು ಕನಿಷ್ಠ ಹತ್ತೊಂಬತ್ತು ವರ್ಷ ವಯಸ್ಸಾಗಿರಬೇಕು ಮತ್ತು ಗರಿಷ್ಠ ಮೂವತ್ತೈದು ವರ್ಷ ವಯಸ್ಸು ಮೀರಿರಬಾರ್ದು. ಈ ವಯೋಮಿತಿ ಎರಡೂ ಹುದ್ದೆಗಳಿಗೂ ಸೇಮ್ ಆಗಿರುತ್ತದೆ. ಸಹಾಯಕಿ ಹುದ್ದೆ ಮತ್ತು ಕಾರ್ಯಕರ್ತೆ ಹುದ್ದೆಗೆ ಎರಡಕ್ಕೂ ಇದು ಸೇಮ್ ಆಗಿರ್ತದೆ. ಸರ್ಕಾರದ ವಯೋಮಿತಿ ಸಡಿಲಿಕೆ ನಿಯಮಾನುಸಾರ ಒ ಬಿ ಸಿ ಅಭ್ಯರ್ಥಿಗಳಿಗೆ ಒಟ್ಟು ಮೂರು ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅದೇ ಥರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ಕಾಲ ವಯೋಮಿತಿ ಸಡಿಲಿಕೆ ಸಿಗುತ್ತದೆ. ಅದೇ ಥರ ಪಿ ಡಬ್ಲ್ಯೂ ಡಿ ಅಂದರೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಒಟ್ಟು ಹತ್ತು ವರ್ಷಗಳ ಕಾಲ ವಯೋಮಿತಿ ಸಡಿಲಿಕೆ ಲಭ್ಯವಿದೆ. ಈ ನೇಮಕಾತಿಯಲ್ಲಿ ಕೆಲವು ಮೀಸಲಾತಿ ನಿಯಮಗಳು ಕೂಡ ಸಂಪೂರ್ಣವಾಗಿ ಅನ್ವಯವಾಗುತ್ತೆ. ಅದು ಯಾವ್ಯಾವುದಂತ ನಾವು ನೋಡೋದಾದರೆ S C, S T, O B C ಇವರಿಗೆ ಮೀಸಲಾತಿ ನಿಯಮ ಸರ್ಕಾರದ ನಿಯಮಾನುಸಾರ ಅವೈಲೇಬಲ್ ಇದೆ. ಜೊತೆಗೆ ಈ ಪೋಸ್ಟ್ಗೆ ಅಲ್ಲಿನ ಸ್ಥಳೀಯರಿಗೆ ಆದ್ಯತೆಯನ್ನು ನೀಡಲಾಗುವುದು. ಅಂದರೆ ಆ ಪ್ರದೇಶದಲ್ಲಿ ಯಾರು ಇರ್ತಾರೆ ಆ ಅಂಗನವಾಡಿ ಪ್ರದೇಶದಲ್ಲಿ ಅವರಿಗೆ ಮೊದಲ ಆದ್ಯತೆ ಕೊಡಲಾಗೋದು. ಎಕ್ಸಾಂಪಲ್, ನೀವು ಸಾಗರದ ಯಾವುದಾದ್ರು ಒಂದು ತಾಲೂಕಿನಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಂದರೆ ನೀವು ಅಲ್ಲಿಯ ನಿವಾಸಿಗಳಾಗಿರಬೇಕು. ಅಂದರೆ ಬೇರೆ ತಾಲೂಕಿನವರು ಬಂದುಬಿಟ್ಟು ಅಲ್ಲಿಗೆ ಪೋಸ್ಟ್ಗೆ ಅಪ್ಲೈ ಮಾಡಲಿಕ್ಕಾಗಲ್ಲ. ಅಲ್ಲಿಯ ಸ್ಥಳೀಯ ನಿವಾಸಿಯವರಿಗೆ ಮಾತ್ರ ಆದ್ಯತೆಯನ್ನು ಕೊಡಲಾಗುತ್ತದೆ. ಅದೇ ಥರ ಇನ್ನು ವಿಧವೆಯರಿಗೆ, ವಿಚ್ಛೇದಿತರಿಗೆ, ಜೊತೆಗೆ ಅಂಗವಿಕಲರಿಗೆ ಕೂಡ ಕೆಲವೊಂದು ಪೋಸ್ಟಲ್ಲಿ ರಿಸರ್ವೇಷನ್ ಇದೆ, ಅವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಹಾಗೆ ಈ ಪೋಸ್ಟಿನ ಸಂಬಳದ ವಿವರ ಅಂತ ನೋಡೋದಾದರೆ ಇಲ್ಲಿ ಸಂಬಳ ಅಂತ ಇರಲ್ಲ, ಸರ್ಕಾರ ಇವರಿಗೆ ಗೌರವಧನ ಅಂತ ಕೊಡ್ತಾರೆ. ಇದು ಬಂದುಬಿಟ್ಟು ಆರು ಸಾವಿರ ರೂಪಾಯಿಂದ ನಿಮಗೆ ಟೋಟಲ್ ಒಂದು ಹದಿನೈದು ಸಾವಿರ ರೂಪಾಯಿವರೆಗೂ ಇರುತ್ತೆ. ಇದು ನಿಮ್ಮ ಪೋಸ್ಟು ಅಂದರೆ ನೀವು ಕಾರ್ಯಕರ್ತೆಯರಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಸಹಾಯಕಿಯರಾಗಿ ಜಾಯಿನ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಜೊತೆಗೆ ಇದು ನೀವು ಯಾವ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಶಿವಮೊಗ್ಗ ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಅವರಿಗೆ ಬೇರೆ ಸ್ಯಾಲ್ರಿ ಇರುತ್ತೆ, ಇನ್ನು ಹಳ್ಳಿ ಕಡೆ ಇದು ಕೆಲಸ ಮಾಡ್ತಾಯಿದ್ರೆ ಅವ್ರಿಗೆ ಬೇರೆ ಸ್ಯಾಲ್ರಿ ಥರ ಈ ಗೌರವಧನ ಇರ್ತದೆ. ಸೊ ಇದು ಡಿಪೆಂಡ್ ಇರುತ್ತೆ, ನೀವು ಕೆಲಸ ಮಾಡೋ ಪ್ರದೇಶ ಮತ್ತು ನೀವು ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಈ ನೇಮಕಾತಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಸೊ ಮತ್ತು ನೀವು ಅರ್ಜಿ ಸಲ್ಲಿಸ್ಬೇಕಂದ್ರೆ ಆನ್ಲೈನ್ ಮುಖಾಂತರನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದರಲ್ಲಿ ಎಲ್ಲ ವರ್ಗಗಳಿಗೂ ಉಚಿತವಾಗಿರುತ್ತೆ, ಅಪ್ಲಿಕೇಶನ್ ಫೀಸ್ ಇರಲ್ಲ. ಇನ್ನು ನೀವು ಈ ಪೋಸ್ಟ್ಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಆನ್ಲೈನ್ ಮೂಲಕ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಮೊದಲು ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ಕೊಡಬೇಕು. ಭೇಟಿ ಕೊಟ್ಟಾದಮೇಲೆ ಅಲ್ಲಿ ನೀವು ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸ್ತೀರಾ ಆ ಜಿಲ್ಲೆನ ಫಸ್ಟ್ ಸೆಲೆಕ್ಟ್ ಮಾಡಬೇಕು. ಅದಾದಮೇಲೆ ನೀವು ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಬೇಕು. ತಾಲೂಕು ಸೆಲೆಕ್ಟ್ ಮಾಡಾದಮೇಲೆ ನೀವು ಅಂಗನವಾಡಿ ಕಾರ್ಯಕರ್ತೆ ಪೋಸ್ಟಿಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಇಲ್ಲ ಅಂದರೆ ನೀವು ಅಂಗನವಾಡಿ ಸಹಾಯಕಿಯರ ಹುದ್ದೆಗೆ ಅಪ್ಲೈ ಮಾಡ್ತೀರಾ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದಾದ ಮೇಲೆ ನೀವು ಅಲ್ಲಿರೋ ಸೆಂಟರನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ಆಯ್ಕೆ ಮಾಡಾದಮೇಲೆ ನೀವು ಅಲ್ಲಿ ಕೇಳಿರುವಂಥ ನಿಮ್ಮ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಅಂದರೆ ದಾಖಲೆಗಳನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ ಏನೇನು ದಾಖಲೆಗಳು ಬೇಕಾಗುತ್ತಂತ. ಅಪ್ಲೋಡ್ ಮಾಡಿಬಿಟ್ಟು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ.
ಇನ್ನು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಆಲ್ರೆಡಿ ಇವಾಗ ಸ್ಟಾರ್ಟ್ ಆಗಿದೆ. ಸೊ ಮತ್ತು ಕೊನೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಹದಿನೈದನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿರ್ತದೆ. ಆದ್ದರಿಂದ ನೀವು ಬೇಗನೆ ಅರ್ಜಿ ಸಲ್ಲಿಸುವುದು ಉತ್ತಮ. ಯಾಕಂದರೆ ನೀವು ಲಾಸ್ಟ್ ಡೇಟ್ವರೆಗೂ ಅರ್ಜಿ ಸಲ್ಲಿಸೋದನ್ನು ಇಟ್ಕೋಬೇಡಿ. ಯಾಕಂದರೆ ಇದು ಗೌರ್ಮೆಂಟ್ ವೆಬ್ಸೈಟ್ ಆಗಿರೋದ್ರಿಂದ ಕೆಲವೊಮ್ಮೆ ಸರ್ವರ್ ಡೌನು, ಸರ್ವರ್ ಪ್ರಾಬ್ಲಮಿಂದ ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗದೇ ಇರ್ಬೋದು. ಈ ಹುದ್ದೆಗಳಿಗೆ ಯಾವುದೇ ಪರೀಕ್ಷೆ ಇರುವುದಿಲ್ಲ, ಇದು Direct recruitment ಆಗಿರ್ತದೆ. ಇಲ್ಲಿ ನಿಮ್ಮ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಮಾರ್ಕ್ಸ್ನ ಮೇಲೆ ಆಧರಿಸಿ ಒಂದು ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತಾರೆ. ಜೊತೆಗೆ ಬೋನಸ್ ಮಾರ್ಕ್ಸ್ ಕೂಡ ಸೇರಿಸಿ ಒಂದು ಅಂತಿಮ ಒಂದು ಆಯ್ಕೆ ಪಟ್ಟಿಯನ್ನು ರೆಡಿ ಮಾಡ್ತಾರೆ. ಮತ್ತು ಅದಕ್ಕೆ ನಿಮಗೆ ಆ್ಯಸ್ ಪರ್ ಈ ರಿಸರ್ವೇಷನ್ ಪಾಲಿಸಿ ಎಲ್ಲ ಏನಿರುತ್ತೆ ಅದೆಲ್ಲ ಚೆಕ್ ಮಾಡಿಬಿಟ್ಟು ಸೆಲೆಕ್ಷನ್ ಮಾಡ್ತಾರೆ. ಇನ್ನು ನೀವು ಅರ್ಜಿ ಸಲ್ಲಿಸಬೇಕಂದ್ರೆ ಅರ್ಜಿಯೊಂದಿಗೆ ಕೆಲವು ಮುಖ್ಯ ದಾಖಲೆಗಳನ್ನು ನೀವು ಅಪ್ಲೋಡ್ ಮಾಡಬೇಕು. ಅದು ಯಾವ್ಯಾವುದಂತ ನಾವು ನೋಡೋದಾದರೆ, ನಿಮ್ಮ ಜನನ ಪ್ರಮಾಣ ಪತ್ರ, ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನಿಮ್ಮ ಎಸ್ ಎಲ್ ಸಿ ಮತ್ತು P U C marks card ಕೂಡ ನೀವು ಸಬ್ಮಿಟ್ ಮಾಡಬೇಕು. ಮತ್ತು ನೀವು ಸ್ಥಳೀಯ ನಿವಾಸಿಗಳು ಅಂತ ಪ್ರೂವ್ ಮಾಡಲಿಕ್ಕೆ ತ್ರೀ ಇಯರ್ಸ್ ಡೊಮಿಸೈಲ್ ಸರ್ಟಿಫಿಕೇಟ್, ಅಂದರೆ ಮೂರು ವರ್ಷದಿಂದ ನೀವು ಅದೇ ಸ್ಥಳದಲ್ಲಿ ನೀವು ವಾಸಿಸ್ತಿದ್ದೀರಾ ಅಂತ ನೀವು ಆ ಸರ್ಟಿಫಿಕೇಟ್ ಕೂಡ ಸಬ್ಮಿಟ್ ಮಾಡಬೇಕು. ನಿಮಗೆ ಯಾವುದಾದ್ರು ರಿಸರ್ವೇಷನ್ ಕ್ಯಾಟಗರಿ ಅಪ್ಲಿಕೇಬಲ್ ಆಗೋದಿದ್ದರೆ ಅದರದ್ದು ಕಾಸ್ಟ್ ಸರ್ಟಿಫಿಕೇಟ್ ನೀವು ಅಪ್ಲೈ ಮಾಡಬೇಕು. ಮತ್ತು ನೀವು ವಿಧವೆಯರಾದರೆ ವಿಧವಾ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಬೇಕು. ಮತ್ತು ವಿಚ್ಛೇದಿತರಾದರೆ ವಿಚ್ಛೇದನ ಪ್ರಮಾಣ ಪತ್ರ, ಕೋರ್ಟಿಂದ ಪಡೆದಿರುವಂಥ ವಿಚ್ಛೇದನ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಬೇಕು. ಅದೇ ಥರ ಅಂಗವಿಕಲ ಅಭ್ಯರ್ಥಿಗಳಿಗೆ ಡಿಸೆಬಿಲಿಟಿ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಸಬ್ಮಿಟ್ ಮಾಡಬೇಕು. ಇದಿಷ್ಟು ಡಾಕ್ಯುಮೆಂಟ್ಸು ನೀವು ಫಾರ್ಮ್ ಫಿಲಪ್ ಮಾಡಬೇಕಾದ್ರೆ ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ವೀಕ್ಷಕರೇ, ಇದು ಅಧಿಸೂಚನೆ ಆಧಾರಿತ ಮಾಹಿತಿ ಆಗಿದೆ. ಮತ್ತು ನೀವು ಒಂದು ಸಲ ಫೈನಲ್ ನೋಟಿಫಿಕೇಷನ್ನ ಓದ್ಕೊಳ್ಳಿ. ಈ ಫೈನಲ್ ನೋಟಿಫಿಕೇಷನ್ ಓದಾದ ಮೇಲೇ ನೀವು ಅಪ್ಲೈ ಮಾಡಿ. ಯಾಕಂದರೆ ಪರ್ಸನ್ ಟು ಪರ್ಸನ್ ಇದು ಚೇಂಜಸ್ ಆಗುತ್ತೆ ನೋಟಿಫಿಕೇಷನಲ್ಲಿ. ನಿಮಗೆ ಯಾವ ಕ್ಯಾಟಗರಿ ಅಪ್ಲಿಕೇಬಲ್ ಆಗುತ್ತೆ ಮತ್ತು ಯಾವುದು ಇದರಲ್ಲಿ ನೀವು ಪೋಸ್ಟಲ್ಲಿ ಹಾಕ್ಬೋದು ಏನು ಅಂತ ನೋಟಿಫಿಕೇಷನ್ ನೋಡಿಕೊಂಡೆ ನೀವು ಅಪ್ಲಿಕೇಶನ್ ಹಾಕಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ವೆಬ್ಸೈಟನ್ನು ನೀವು ನೋಡಿ. ಅಧಿಕೃತ ವೆಬ್ಸೈಟ್ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ. ಆ ಡಿಸ್ಕ್ರಿಪ್ಷನಲ್ಲಿ ಹೋಗಿಬಿಟ್ಟು ಅಧಿಕೃತ ವೆಬ್ಸೈಟನ್ನು ನೀವು ಚೆಕ್ ಮಾಡಿ. ನೀವು ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿದಿನದ ಇದೇ ಥರದ ಉದ್ಯೋಗ ಮಾಹಿತಿಯನ್ನು ನೀವು ಪಡೀತಾ ಇರಬಹುದು. ಇದ್ರ ಜೊತೆಗೆ ಈ ವಿಡಿಯೋ ಯೂಸ್ಫುಲ್ ಅಂತ ನಿಮ್ಗೆ ಅನಿಸಿದರೆ ನೀವೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಜೊತೆಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸ್ನೇಹಿತರೆ, ಧನ್ಯವಾದಗಳು.